ಇದೆಲ್ಲ ಹೆಂಗೆ ಬೆಡ್ ಎಲ್ಲ?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು, ಒಂಬತ್ತು, 10, 12, 12 ಬೆಡ್ಡು.
12 ಆ ಕಡೆ ಎಂಟು.
ಆ ಕಡೆ ಎಂಟಾ? ಎಲ್ಲ ಇದಕ್ಕೂ ಫ್ಯಾನ್ ಇದೆ.
ಹಾಂ, ಇದೆಯಲ್ಲ ಸರ್.
ಮಳೆಗಾಲದಲ್ಲಿ ಮಾತ್ರ ಸೂಪರ್.
ಬೇಸಿಗೆ ಸ್ವಲ್ಪ ಶೆಕೆ.
ಶೆಕೆ ಆಗುತ್ತೆ.
ಕೆಳಗಡೆ ಚೆನ್ನಾಗಿದೆ, ಇದು ಸ್ವಲ್ಪ.
ಆದರೆ ಮಂಗಳೂರು ಹಂಚು ಹಾಕಿರಲ್ಲ, ಅಂಥದ್ದೇನು ಶೆಕೆ ಕಾಣಲ್ಲ. ಅದೇ ನೀವು ಶೀಟ್ ಗೀಟ್ ಹಾಕಿದರೆ
ಟಿಕೆಟ್ ಆಗಿದ್ರೆ ಭಾಳ ಶೆಕೆ ಆಗುತ್ತೆ.
ಭಾರಿ ಶೆಕೆ ಆಗೋದು.
ಮತ್ತೆ ಇಷ್ಟು ಮರ ಗಿಡ ಇದ್ದರೆ ಇಷ್ಟು. ಇದು ಫ್ಯಾಮಿಲಿ. ಫ್ಯಾಮಿಲಿ.
ಹಾಂ.
ಇದೆಲ್ಲ ಏನು ರೇಟ್ ಇದೆ?
ಅದೇ ಒಬ್ಬರಿಗೆ ಎಲ್ಲದಕ್ಕೂ ಮೂರು ರೂಮಿಂದೆಲ್ಲ 10,500.
ತಿಂಗಳು ಮುಗಿಸ್ಕೊಳಲ್ವಾ?
ಕೊಡ್ತೀವಿ.
ಅಲ್ಲ, ಎಷ್ಟೆಷ್ಟು?
ಒಬ್ರಿಗೆ ಸರ್ ಎರಡೂವರೆ.
ಒಬ್ರಿಗೆ ಎರಡೂವರೆ. ಓ.
ಗೀಸರಲ್ಲೇ.
ಡೀಸೆಲ್ ಸೋಲಾರಲ್ಲೇ.
ಕಪಲ್ ಕರ್ಕೊಂಡ್ಬಂದ್ರೆ 8,000, ಊಟ ತಿಂಡಿ ಕೊಡ್ತಾರೆ.
ಹಾಂ.
ಊಟ ಎಣ್ಣೆ ಇದೆಯಾ?
ಎಣ್ಣೆ ಹಿಡ್ಕೋಬೇಕು.
ಎಣ್ಣೆ ನಾವು ತಂದ್ಕೊಳೋದು.
ಅಲ್ಲ ಅಲ್ಲ, ಕೊಡ್ತಾರೆ 2,500.
ಹೌದಪ್ಪ.
2,500ದಲ್ಲಿ ಇನ್ಕ್ಲೂಡ್ ಇದೆಯಾ?
ಇಲ್ಲ, ಇಲ್ಲ.
ಇಲ್ಲ ಇಲ್ಲ. ವಾಟರ್ ಬಾಟ್ಲ್ ವಾಟರ್ ಬಾಟ್ಲ್ ಕೊಡ್ತೀರಾ?
ಕೊಡ್ತೀವಿ.
ಫ್ರೀ ಅದು. 2,500ದಲ್ಲೇ ಬರುತ್ತೆ.
ಹಾಂ.
ಊಟ ಎಲ್ಲ ಕೊಡ್ತೀವಿ.
ಹಾಂ, ಕೊಡ್ತೀವಿ.
ಚಿಕನ್ ಮಾತ್ರ? ಮೀನು?
ಮೀನು, ಚಿಕನ್ ಅಷ್ಟೇ.
ಮೀನು, ಚಿಕನ್, ಮಟನ್ ಏನಿಲ್ಲ.
ಏನ್ರಿ ಜಗ್ಗು ದಾದಾ?
ಎಲ್ಲ ಒಂದೇ ಮೆಥಡಲ್ಲೇ ಕಟ್ಟಿರೋದು.
ಹಾಂ.
ಅಲ್ವಾ?
ಹೌದು.
ಇದು ಈ ರೂಮಿಗೆ ಈ ರೂಮ್ ತಕ್ಕನಾಗೆ, ಆ ರೂಮು ಆ ರೂಮಿಗೆ ತಕ್ಕನಾಗೆ.
ಆ ತಕ್ಕನಾಗಿ. ಹಾಂ.
ಅಂದರೆ ಎಲ್ಲ ವುಡ್ ಮೌಂಟೆಡ್.
ಹೌದು.
ಅದು ಮೇಲ್ಗಡೆ ಇದೆ ಅಣ್ಣ, ಕೆಳಗಡೆ ಮನೆ.